ಭಾರತ್ ಕಮ್ಯುನಿಸ್ಟ್ ಪಕ್ಷ ಮತ್ತು ಪ್ರಗತಿಪರ ಚಿಂತಕರಿಂದ ತುಮಕೂರಿನ ಲಿಂಗಾಪುರ ಸರ್ಕಲ್ನಲ್ಲಿ ಬೃಹತ್ ಪ್ರತಿಭಟನೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಭಾರತ್ ಕಮ್ಯುನಿಸ್ಟ್ ಪಕ್ಷ ಮತ್ತು ಪ್ರಗತಿಪರ ಚಿಂತಕರಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಹಾಗೂ ಕಳಪೆ ಕಾಮಗಾರಿಯಿಂದ ಆಗಿರುವ ರಸ್ತೆ ಗುಂಡಿ ಮತ್ತು ಚರಂಡಿಗಳನ್ನು ಸರಿಪಡಿಸಲು ಒತ್ತಾಯಿಸಿ ಲಿಂಗಾಪುರ ಸರ್ಕಲ್ ವಾರ್ಡ್ ನಂಬರ್ ಒಂದು ನಾಗರಿಕರಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇವರ ಬೇಡಿಕೆಗಳೇನೆಂದರೆ, ಖ್ಯಾತ ಚಲನಚಿತ್ರ ನಟಿ ಮಂಜುಳಾ ಅವರ ಸಮಾಧಿಯನ್ನು ಅಭಿವೃದ್ಧಿಪಡಿಸಿ ಪ್ರವಾಸಿ ತಾಣವನ್ನಾಗಿ ಮಾಡಬೇಕು ಹಾಗೂ ಎಲ್ಲ ರಸ್ತೆಗಳ ರಿಪೇರಿ ಮತ್ತು ಚರಂಡಿ ನೀರು ನಿಲ್ಲದಂತೆ ರಿಪೇರಿ ಆಗಬೇಕು, ವಿದ್ಯುತ್ ದೀಪಗಳ ವ್ಯವಸ್ಥೆ, ಈ ಭಾಗದಲ್ಲಿ ಕಳ್ಳತನ ಹೆಚ್ಚಾಗುತ್ತಿದ್ದು ಪೊಲೀಸ್ ಬೀಟ್ ಬೇಕೆಂಬ ಬೇಡಿಕೆ, ಪಾರ್ಕ್ ನಿರ್ಮಾಣ, ಪ್ರತಿ ತಿಂಗಳು ಸಂವಿಧಾನಬದ್ಧ ವಾರ್ಡ್ ಸಭೆ, ಸಾರಿಗೆ ಬಸ್ಗಳ ವ್ಯವಸ್ಥೆ, ಎನ್ಎಚ್ ಫೋರ್ ಮೇಲೆ ಸೇತುವೆ ಕಾಮಗಾರಿ ಎರಡು ವರ್ಷಗಳಿಂದ ಆಮೆಗತಿಯಲ್ಲಿ ಸಾಗುತ್ತಿದ್ದು ಟ್ರಾಫಿಕ್ ಜಾಮ್ ಉಂಟಾಗಿ ಉತ್ತರ ಕರ್ನಾಟಕದ ಜನತೆಗೆ ಬಹಳ ತೊಂದರೆ ಉಂಟಾಗುತ್ತಿದ್ದು ಕೂಡಲೇ ಮೇಲ್ಸೇತುವೆ ಕಾಮಗಾರಿ ಮುಗಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಭಾರತ್ ಕಮ್ಯುನಿಸ್ಟ್ ಪಕ್ಷ ಮತ್ತು ಪ್ರಗತಿಪರ ಚಿಂತಕರು ಹಾಗೂ ನಾಗರಿಕರು ತುಮಕೂರು ಜಿಲ್ಲಾ ಆಡಳಿತಕ್ಕೆ ಮನವಿಯನ್ನ ಮಾಡಿದರು. ಎಐಟಿಯುಸಿ ಜಿಲ್ಲಾಧ್ಯಕ್ಷರಾದ ಕಂಬೇಗೌಡ, ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಶ್ರೀ ಸಿದ್ದೇಶ್ವರ ಮಠದ ಚಂದ್ರಶೇಖರ್ ಒಡೆಯರ್, ಮಾಲಿಂಗಪ್ಪ, ಚಂದ್ರಶೇಖರ್ ಜಿ ಇನ್ನು ಮುಂತಾದ ನಾಯಕರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮತ್ತೆ ಆಫೀಸ್ ಬೇರರ್ಸ್ ಅಂದ್ರೆ ಎಲ್ಲ ಹುದ್ದೆಯಲ್ಲಿರ್ತಕ್ಕಂಥ ಗೌರವಾನ್ವಿತ ಅತಿಥಿಗಳೇ, ಮುಖ್ಯವಾಗಿ ಈ ನಮ್ಮ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷಗಳ ಕಳೆದು ನಮಗೆ ಮಾನವನಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ನಮ್ಮ ಆಳುವ ಪಕ್ಷಗಳು ವಿಫಲವಾಗಿವೆ. ಅದಕ್ಕೆ ಉದಾಹರಣೆ ಇವತ್ತು ವಾರ್ಡ್ ನಂಬರ್ ಒನ್ ತುಮಕೂರು ನಗರ. ತುಮಕೂರು ನಗರವಾಗಿ ನಮಗೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳು ಕಳೆದ್ರು ಇಲ್ಲಿ ಒಂದು ಟ್ರಾಫಿಕ್ ಸಮಸ್ಯೆಗೆ ನಮ್ಮ ಪೊಲೀಸ್ನವರು ಇಲ್ಲಿ ಗಮನ ಕೊಡ್ಬೇಕು. ಅಮ್ಮ ಪಿ ಎಸ್ ಐ ಸಾಹೇಬ್ರೆ, ಕರ್ನಾಟಕದಿಂದ ಬರ್ತಕ್ಕಂತ ಮಂದಿ ತುಮಕೂರ್ಗೆ ಎಂಟ್ರಿ ಆದ ತಕ್ಷಣ ನಾವೇನು ಈ ಭಾರತ ಸ್ವತಂತ್ರ ಭಾರತದಲ್ಲಿ ಇದೀವಾ ಇಲ್ವಾ ಅನ್ನಿಸ್ತದೆ. ಈ ಲಾರಿಗಳು, ಈ ವೇ ಬಿಲ್ಸ್ನವರು, ಈ ಟ್ರಾಫಿಕ್ ಕಂಟ್ರೋಲ್ ಆಗಿ ಸಿಗಲ್ಲ ಅವರು. ಈ ಲಾರಿಗಳು ರೋಡ್ ಸೈಡ್ ನಿಲ್ತವೆ. ನಮ್ಮ ಹೆಣ್ಮಕ್ಳು ಫ್ಯಾಕ್ಟ್ರಿಗೆ ಹೋಗಕ್ಕಾಗಲ್ಲ. ಇವ್ರು ರೈಸ್ ಮಿಲ್ ಅವ್ರು ಕೇಳಂಗೇ ಇಲ್ಲ. ಇವರೆಲ್ಲ ಧೂಳ್ ಬಿಡೋದು, ಇವರ ಉಪಯೋಗಕ್ಕೋಸ್ಕರ ಇಡೀ ವಾಯು ಮಾಲಿನ್ಯ ಆಗ್ತಾ ಇದೆ. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ರಸ್ತೆಗಳು ವಾರ್ಡಿನಾದ್ಯಂತ ಏನು ನಮ್ಮ ಈ ಭಾರತ್ ರೈಲ್ವೆ ಆಗ್ತಾ ಇದೆ. ಇಲ್ಲಿ ಡೆವಲಪ್ಮೆಂಟ್ ವರ್ಕ್ ಮಾಡ್ತಾ ಇರೋದ್ರಿಂದ ಆ ರಸ್ತೆಗಳು ಕೇಳೋರಿಲ್ಲ. ಕಾರ್ಪೊರೇಷನ್ ಹಾಕೋ ಟಾರು ಮೂರ್ ತಿಂಗಳು ಬರಲ್ಲ. ನನಗೆ ಗೊತ್ತಾಗಲ್ಲ, ಹೈವೇನಲ್ಲಿ ಹಾಕೋ ಟಾರು ಇಪ್ಪತ್ತು ವರ್ಷ ಆಗ್ತದೆ, ನಮ್ ಕಾರ್ಪೊರೇಷನ್ ಹಾಕೋ ಟಾರು ಮೂರ್ ತಿಂಗಳು ಇರಲ್ಲ. ಅಲ್ಲೂ ಇಂಜಿನಿಯರ್ ಇರ್ತಾರೆ, ಇಲ್ಲೂ ಇಂಜಿನಿಯರ್ ಇರ್ತಾರೆ. ಇದಕ್ಕೆ ಜಿಲ್ಲಾ ಹಿಡ್ದ ಸತ್ತೋಗಿದೆ. ಈ ನರ್ಸತ್ತ ಜಿಲ್ಲಾಡಳಿತಕ್ಕೆ ಇದು ಸೂಚ್ಯಂಕವಾಗಿ ನಮ್ಮ ಗಿರೀಶ್ ಅವರ ನೇತೃತ್ವದಲ್ಲಿ ಮತ್ತೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಸಾಂಕೇತಿಕವಾಗಿ ಇವತ್ತು ನಾವು ಧರಣಿಯನ್ನ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಮುಂದಿನ ದಿನದಲ್ಲಿ ನ್ಯಾಷನಲ್ ಹೈವೇ ಮತ್ತೆ ವಾಯು ಮಾಲಿನ್ಯ ಮತ್ತೆ ಕಾರ್ಪೊರೇಷನ್ ಮೂರು ಆಫೀಸ್ಗಳನ್ನ ಬಾಗಿಲಾಕಿ ಅಲ್ಲಿ ಅಡಿಗೆ ಮಾಡಿಸಿ ನಾವು ಪ್ರತಿಭಟನೆಯನ್ನ ಮಾಡೋರಿದ್ದೇವೆ. ಈ ನಾಗರಿಕ ಸೌಲಭ್ಯಗಳನ್ನ ಕೊಟ್ಟಿಲ್ಲ ಅಂದ್ರೆ ನೋಡಿ, ಇಲ್ಲಿ ಒಬ್ಬ ಟ್ರಾಫಿಕ್ ಪೊಲೀಸ್ ಹಾಕ್ಬೇಕು. ಶ್ರೀದೇವಿಯಿಂದ ಇಟ್ಕೊಂಡು ಲಿಂಗಾಪುರ ಸರ್ಕಲ್ ವರ್ಗೂ ನೂರಡಿ ರಸ್ತೆ ಇದೆ, ಅದನ್ನ ರಸ್ತೆ ಅತಿಕ್ರಮಣ ಮಾಡ್ಕೊಂಡ್ರೆ ಅದನ್ನು ದೂಷಿಸ್ಬೇಕು. ನಾವು ಅವ್ರ ಸಂಬಳ ಕೇಳಲ್ಲ, ನಾವು ಅವ್ರ ಅಪ್ಪನ ಆಸ್ತಿ ಕೇಳಲ್ಲ. ನಾವು ಸರ್ಕಾರ ರೋಡ್ ಬಿಡಲ್ಲ ಅಂದ್ರೆ ಅಲ್ಲಿ ಬಂದು ಇವರು ಲಾರಿ ನಿಲ್ಲಿಸ್ತಾರೆ, ನಮ್ಮ ಹೆಣ್ಮಕ್ಳು ಫ್ಯಾಕ್ಟ್ರಿ ಹೋಗೋಲ್ಲ, ಕೇಳೋರಿಲ್ಲ. ನೋಡಿ, ಇವನು ರಿವರ್ಸ್ ಬರ್ತಾನೆ ಇವನು. ಇದು ಇದು ನೋಡಿ ಟ್ರಾಫಿಕ್ ರೂಲ್ಸ್. ಆ ಇದು ಅಗ್ನಿಸ್ಟ್ ಒಳಗಡೆ ಒಂದು ದೊಡ್ಡ ಒಂದು ಸಂಪ್ರದಾಯ ಈ ವಾರ್ಡಲ್ಲಿ ಎಲ್ಲಿಂದ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ನಗರದ ಟ್ರಾಫಿಕ್ ಹೆಡ್ ಆಗಿರ್ತಕ್ಕಂಥ ಎಸ್ ಪಿ ಅವ್ರಿಗೆ, ಮುನ್ಸಿಪಾಲಿಟಿ ಕಮಿಷನ್ ಅವ್ರಿಗೆ, ಈ ಮೂಲಕ ಡಿ ಸಿ ಅವ್ರಿಗೆ, ಆಮೇಲೆ ನನ್ನ ಒಂದು ನಿಮ್ಮಲ್ಲಿ ಕೈ ಮುರಿದು ಜೋಡಿಸ್ತಾನೆ ಹೇಳೋದೇನಪ್ಪ ಅಂದ್ರೆ, ಈ ಮಳಲೇನಹಳ್ಳಿ, ನರಸಾಪುರ, ರಾಯರಪಾಳ್ಯ, ಗೊಲ್ರಟ್ಟಿಲಿ ಬೆಳೆದಂತ ರೈತರು ಈ ಏರಿಯಾದಲ್ಲಿ ಮಾರ್ಕೆಟ್ಗೆ ಹೋಗ್ಬೇಕು. ರಾತ್ರಿ ಹೊತ್ತು ಒಂದೇ ಒಂದು ಲೈಟ್ ಇಲ್ಲ. ಹೆಣ್ಮಕ್ಳು ಗಂಡ್ಮಕ್ಳೆಲ್ಲ ಹೋಗ್ತಾರೆ, ಅವ್ರಿಗೇನು ಜವಾಬ್ದಾರಿ ಅನ್ನೋದೇ ಇಲ್ಲ. ಯಾವ ಭಾಷೆಯಲ್ಲಿ ಹೇಳ್ಬೇಕು ನಂಗೆ ಅರ್ಥ ಆಗಿಲ್ಲ. ಇವತ್ತು ಒಂದು ಲೈಟ್ ಹಾಕಲ್ಲ ಅವರು. ಹಾಗಾಗಿ ಈ ಲಾರಿ ಸಮಸ್ಯೆ ಮತ್ತೆ ಇದು ಏನು ನಾಗರಿಕ ಸೌಲಭ್ಯಗಳನ್ನು ವಂಚಿತರಾಗಿದ್ದಂತ ಈ ವಾರ್ಡನ್ನ ಈ ಕೂಡಲೇ ಏನ್ ಮಹಾನಗರ ಪಾಲಿಕೆ ಇಲ್ಲ, ಡಿ ಸಿ ಅವರು ಅಧ್ಯಕ್ಷರಿದ್ದಾರೆ, ಕಮಿಷನ್ ಇದ್ದಾರೆ, ಇದಕ್ಕೆ ಈಗ ಈಗಲೇ ಈ ಕೂಡಲೇ ಈ ನಾಗರಿಕ ಸೌಲಭ್ಯಗಳನ್ನ ಒದಗಿಸಿಕೊಡುವಲ್ಲಿ ಸರ್ಕಾರ ಗಮನ ಹರಿಸಬೇಕು.
ನಿಲ್ತಾ ಇದೆ. ಇದರಿಂದ ಜನರಿಗೆ ಆರೋಗ್ಯದ ಮೇಲೆ ಪರಿಣಾಮ ಬೀರಿ ಹಲವಾರು ಇವತ್ತು ಕಾಯಿಲೆಗಳಿಗೆ ರುಜುವಾಗ್ತಾ ಇದೆ. ಇಂತಹ ಹಲವಾರು ಬೇಡಿಕೆಗಳನ್ನ ಇವತ್ತು ಈಡೇರಿಸಬೇಕು ಅಂತ ಹೇಳಿ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತರು ಮತ್ತು ಜಿಲ್ಲಾಡಳಿತಕ್ಕೆ ಗಮನವನ್ನು ಸೆಳೆತಕ್ಕಂಥ ದೃಷ್ಟಿಯಿಂದ ಇವತ್ತು ವಾರ್ಡ್ ನಂಬರ್ ಒಂದಿನ ಎಲ್ಲ ಪ್ರಗತಿಪರ ಚಿಂತಕರು, ನಾಗರಿಕರು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು ಅಂತ ಹೇಳಿ ಇವತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ಹೋರಾಟವನ್ನು ನಡೆಸ್ತಾ ಇದ್ದೀವಿ. ಸಮಸ್ತ ನಾಗರಿಕರು ಸಮಸ್ಯೆ ಇತ್ಯರ್ಥಕ್ಕಾಗಿ ಇವತ್ತು ಕೈ ಜೋಡಿಸಿ ಹೋರಾಟದಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನ ಎಲ್ಲ ನಾಗರಿಕ ಪರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಹೋರಾಟವನ್ನು ಇಲ್ಲದೆ ಇದ್ರೆ ಇವತ್ತೇನು ಪಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ ಇವತ್ತು ಮುನ್ನೂರು ವರ್ಷ ಬ್ರಿಟಿಷರು ನಮ್ಮನ್ನು ಆಡಳಿತ ಮಾಡಿ ನೂರು ವರ್ಷ ಬೇಕಾಯ್ತು ಅವರಿಂದ ಸ್ವಾತಂತ್ರ್ಯವನ್ನು ಪಡೆಯೋದಕ್ಕೆ. ಹಾಗೇನೆ ಹೋರಾಟದಿಂದ ನಾವು ಕಳ್ಕೊಳ್ಳೋದೇನಿಲ್ಲ, ಸಂಕೋಚವನ್ನ ಬಿಡಬೇಕು, ಹೋರಾಟವನ್ನ ಮಾಡಬೇಕು, ಜನರಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯವನ್ನು ಪಡೆಯಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ಇವತ್ತು ಹೋರಾಟವನ್ನು ಕೂಡಿದೀವಿ. ಯಾವುದೇ ರೀತಿಯಾಗಿರ್ತಕ್ಕಂಥ ರಾಜಕೀಯ ದ್ವೇಷವನ್ನು ಬೆರೆಸದೆ ಜನರಿಗೆ ಸಮಸ್ಯೆಯನ್ನು ಇತ್ಯರ್ಥಗೊಳಿಸ್ತಕ್ಕಂಥ ಕೆಲಸಕ್ಕೆ ಕೈ ಜೋಡಿಸಬೇಕು ಅಂತ ಹೇಳಿ ಇವತ್ತು ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ಭಾಗವಹಿಸಿ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಇವತ್ತು ವಿನಂತಿಯನ್ನು ಮಾಡ್ತಾ ಇದ್ದೀವಿ ಬಂಧುಗಳೇ.
ಯಾಕೆಂದ್ರೆ ನಾನು ಈ ವಾರ್ಡಿನಲ್ಲಿ ಎಲ್ಲ ನನ್ನ ಮಿತ್ರರವರು. ಈ ವಾರ್ಡ್ ನಂಬರ್ ಒಂದ್ ಸಮಸ್ಯೆ ಏನಂದ್ರೆ, ನಾನು ಮುಂಚೆ ಯಲ್ಲಾಪುರದಲ್ಲಿದ್ದೆ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು. ಯಾಕೆಂದ್ರೆ ನಾವು ನೋಡ್ತಾ ಇದ್ದೆ ಓಡಾಡ್ತಾ, ಆದ್ರೆ ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಮೂಲಭೂತವಾಗಿ ಈ ರೈಸ್ ಮಿಲ್ಗಳು ಧೂಳು ಹೆಂಗ್ ಬರುತ್ತೆ ಅಂದ್ರೆ ಈ ರೋಡಲ್ಲಿ ಓಡಾಡಕ್ಕಾಗಲ್ಲ. ಆ ಕಪ್ಪು ಧೂಳು ಒಂದ್ಸರಿ ಬರುತ್ತೆ, ಮತ್ತೆ ಬಿಳಿ ಧೂಳು ಒಂದ್ಸರಿ ಬರುತ್ತೆ, ಕಣ್ಣುಗಳು ಬಿಡೋದಿಕ್ಕಾಗಲ್ಲ. ಮನೆ ಮೇಲ್ಗಡೆ ಏನೋ ಏನೋ ಪೌಡರ್ ಹಳ್ಳಿ ಚೆಲ್ಲಿದಾರೆ ಅನ್ನೋ ತರ ಬರ್ತಾ ಇದೆ, ಆ ತರ ಸಮಸ್ಯೆ ಇದೆ. ಇದಕ್ಕೆ ಈ ನಮ್ಮ ಕಾರ್ಪೊರೇಷನ್ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಮತ್ತೆ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಅವ್ರಿಗೆ ಹೋಗಿ ಮನವಿ ಕೊಟ್ಟು ತುಂಬಾ ಸರಿ ಕೊಟ್ಟಿದ್ದೀವಿ. ಆದ್ರೆ ಅವ್ರಿಗೆ ಏನ್ ಅನ್ಸುತ್ತೆ, ಮೋಸ್ಟ್ಲಿ ಈ ರೈಸ್ ಮಿಲ್ ಕಡೆಯಿಂದ ಕಿಕ್ ಬ್ಯಾಕ್ ಹೋಗ್ತಾ ಇದೆಯೇನೋ ನಮಗೆ ಗೊತ್ತಿಲ್ಲ, ಅದು ಅವರೇ ಹೇಳ್ಬೇಕಾದ್ರೆ ಬಂದು. ಯಾಕೆಂದ್ರೆ ಇಷ್ಟೆಲ್ಲ ಹೇಳಿದ್ಮೇಲೆ ಒಂದು ಆಕ್ಷನ್ ತಗೊಳಕ್ ಅವ್ರು ರೆಡಿ ಇಲ್ಲ ಅಂದ್ಮೇಲೆ ನಾವು ಅವರನ್ನ ಇದೇ ತರ ಹೇಳ್ಬೇಕು, ನೀವು ಕಿಕ್ ಬ್ಯಾಕ್ ತಗೊಂಡು ಇದನ್ನ ಬಿಡ್ತಾ ಇದ್ದೀರಾ ಅಂತ ನಾವು ಅವ್ರನ್ನ ಘೋಷಣೆ ಮಾಡ್ಬೇಕಾಗಿ ಬರುತ್ತೆ. ಮತ್ತೆ ನಮ್ಮ ಪೊಲೀಸ್ ಸಿಬ್ಬಂದಿಗೆ ಒಂದೇ ಒಂದು ಮನವಿ ಏನಂದ್ರೆ, ಈ ಸರ್ಕಲ್ ಅಲ್ಲಿ ನೈಟ್ ನಲ್ಲಿ ಕಳ್ಳತನಗಳಾಗ್ತಾ ಇದಾವೆ. ನಮ್ಮ ಕಾರ್ಮಿಕರು ಫ್ಯಾಕ್ಟರಿಗಳಿಂದ ಬರ್ತಾ ಇದ್ರೆ ನೈಟ್ ನಲ್ಲಿ ಬಂದು ಅವರನ್ನ ದೋಚನೆ ಮಾಡ್ತಾ ಇದ್ದಾರೆ. ಅಟ್ಲೀಸ್ಟ್ ನೈಟ್ ಅಲ್ಲಿ ರಾತ್ರಿ ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೂ ಶಿಫ್ಟ್ ಇಂದ ಹೋಗ್ತಾ ಇರ್ತಾರೆ. ಅಂತ ಟೈಮಲ್ಲಿ ಇಲ್ಲಿ ಗಸ್ತುಗಳನ್ನ ಹಾಕ್ಬೇಕು ಅಂತ ಅವರಲ್ಲಿ ಒಂದು ಮನವಿ. ನಮ್ಮ ಗೃಹ ಸಚಿವರು, ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾದಂತ ಗೃಹ ಸಚಿವರು ಇದ್ದರೂ ನಮ್ಗೆ ತುಮಕೂರಿನಲ್ಲಿ ಒಂದು ಕಾನೂನಾತ್ಮಕವಾದ ಯಾವುದೇ ಒಂದು ಅನುಕೂಲಗಳು ಆಗ್ತಾ ಇಲ್ಲ. ಅವ್ರು ಏನಂದ್ರೆ ಮತ್ತೆ ಅವ್ರ ಮನೆ ಮುಂದೆ ರೋಡ್ಗಳಿಗೆ ಜಿಂಡೆಗಳು ಹಾಸ್ಕೊಂಡು ಅವ್ರ ಮನೆ ಸೇಫ್ ಮಾಡ್ಕೋತಾರೆ ಹೊರತು ಜಿಲ್ಲಾ ಉಸ್ತುವಾರಿ ಸಚಿವರು ಬೇರೆ ಸಾರ್ವಜನಿಕ ಬಗ್ಗೆ ಅವ್ರಿಗೆ ಯಾವುದೇ ಮನವಿ ಇಲ್ಲ. ಅವ್ರು ಬರೀ ಏನಂದ್ರೆ ಇಡೀ ಸರ್ಕಾರ ಏನಾಗಿದೆ ಅಂದ್ರೆ ಇವತ್ತು ಭ್ರಷ್ಟಾಚಾರ, ದುಡ್ಡು ಉಳಿಸ್ಕೊಳೋದು, ದುಡ್ಡು ಮಾಡೋದು, ಅಧಿಕಾರ ಉಳಿಸ್ಕೊಳೋಸ್ಕರ ಎಲ್ಲ ಓಡಾಡ್ತಾರೆ. ಮುಖ್ಯಮಂತ್ರಿಯಿಂದ ಹಿಡಿದು ಪ್ರತಿ ಇದು ಅವರವೆಲ್ಲ ಹಗರಣಗಳು, ಮುಖ್ಯಮಂತ್ರಿ ಇರ್ಬೋದು, ಎಲ್ಲರ ಹಗರಣಗಳೆಲ್ಲ ಅವ್ರು ಕುಂತಾರೆ. ಅವ್ರಿಗೆ ಯಾವುದೇ ರೀತಿಯ ಜನಗಳ ಹಿತ ಕಾಪಾಡುವಂಥದ್ದಿಲ್ಲ. ಈ ಮಹಾನಗರ ಪಾಲಿಕೆ ವ್ಯಾಪ್ತಿ ಬರುವಂತಹ ಎಲ್ಲಾ ಹಳ್ಳಿಗಳು ರೋಡ್ಗಳಿಗೆ ಹೋದ್ರೆ ಚರಂಡಿ, ತುಮಕೂರು ನಮ್ಮ ವಾರ್ಡ್ ಒಂದಿಂದ ಇದು ಇಡೀ ತುಮಕೂರಿನ ಯಾವ ವಾರ್ಡ್ ಹೋಗಿ ಇದೇ ಪರಿಸ್ಥಿತಿನೇ. ಆದ್ರೆ ನಾವು ನಮ್ಮ ಜನಗಳಿಗೆ ಎಚ್ಚರಿಕೆ ಕೊಡ್ತಾರೆ ಏನಂದ್ರೆ, ಇಷ್ಟು ಜನ ಸಾಲದು ನಮ್ಗೆ, ನಾವಲ್ಲಿ ಎಲ್ಲರಲ್ಲಿ ಮನೆಗಳು.